ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಮಾಡುವ ಉದ್ದೇಶ ಏನಂದ್ರೆ, ಭಾಳ ದಿನ ಆತೇನೋ ಪೊಲೀಸ್ ಕಾಲ್ಫಾರ್ಮ್ ಆಗಿಲ್ಲ ಇದು. ಈಗ ಮೊನ್ನೆ ಮೊನ್ನೆ ಒಂದು ನೋಟಿಫಿಕೇಷನ್ ಆಗೈತಿ. ಇನ್ನೊಂದು ಎರಡು ಮೂರು ದಿನದಾಗ ಒಂದು ಐದು ಸಾವಿರ ಪೋಸ್ಟ್ ಏನೋ ಕಾಲ್ಫಾರ್ಮ್ ಆಗೋದವತ್ತ. ಈಗ ಮೊನ್ನೆ ಮೊನ್ನೆ ಸುದ್ದಿ ಆಗೈತಿದ. ನಾನು ಒಂದು ಎರಡು ಮೂರು ವರ್ಷದಿಂದ ಎಕ್ಸಾಮ್ ಬರ್ದೀನಿ. ಎರಡು ಮೂರು ವರ್ಷದಿಂದ ಎಕ್ಸಾಮ್ ಈಗೇನು ಕರೆದೇ ಇಲ್ಲ ಇದು ಒಟ್ಟವ. ಈಗ ಇನ್ನೊಂದು ಹದಿನೈದು ಸಾವಿರ ಪೋಸ್ಟ್ ಏನೋ ಖಾಲಿ ಅದಾವತ್ತ. ಅದ್ರೊಳಗೆ ಈಗ ಫಸ್ಟ್ ಒಂದು ಐದು ಸಾವಿರ, ಹಾಂ ಐದು ಸಾವಿರ ಪೋಸ್ಟ್ ಬಿಡೋಣ ಅಂತಿನ. ಎರಡು ಮೂರು ದಿನದಾಗ ಕಾಲ್ಫಾರ್ಮ್ ಆಕಾವು. ಯಾರ್ಯಾರು ಅಪ್ಲಿಕೇಶನ್ ಹಾಕೋರ್ದಿರಿ, ನನ್ನ ನಂಬರ್ ತಳಕ್ಕೆ ನನ್ನ ನಂಬರ್ ಇರತ್ತಿ, ಕಾಂಟ್ಯಾಕ್ಟ್ ಮಾಡಿರಿ. ಡೈರೆಕ್ಟ್ ವಾಟ್ಸಪ್ನ್ಯಾಗ ಡಾಕ್ಯುಮೆಂಟ್ಸ್ ಬಿಟ್ಟರೆ ನಾ ಅಪ್ಲಿಕೇಶನ್ ಹಾಕ್ತೀನಿ. ನೋಡಿರಿ, ಇದು ಪೊಲೀಸ್ ಎಕ್ಸಾಮ್ ಬರೆಯೋರಿಗೆ ಭಾಳ ಯೂಸ್ಫುಲ್ ಐತಿ. ಇದ್ರೊಳಗೆ ಎಲ್ಲರೂ ಕಡ್ಯಾಕೆ ಆಗ್ಬೇಕು ನೀವು, ಯಾಕಂದ್ರೆ ಭಾಳ ಕಷ್ಟಪಟ್ಟಿರಿ, ಮನೆ ಬಿಟ್ಟಿಕೇಶನ್ ಧಾರವಾಡಕ್ಕೆ ಹೋಗಿ ಆ ಕಡೆ ಈ ಕಡೆ ಓದಿರ್ತೀರಿ, ಟ್ರೈನಿಂಗ್ ತೊಗೊಂಡಿರ್ತೀರಿ. ಇದೊಂದು ಆಪರ್ಚುನಿಟಿ ಬಿಡಾಕೆ ಹೋಗ್ಬೇಡ್ರಿ. ಮನೆ ಮನೆ ಮತ್ತು ಆಯಾ ಪಂಗಡಕ್ಕೆ ಇಟ್ಟಿ ಇಂತಿಷ್ಟು ಅಂತೇಳಿ ಕಿಶಿನ ಪೋಸ್ಟ್ಗಳು ಅವ್ರವ್ರಿಗೆ ಬಿಟ್ಟಾರು. ಯೂಸ್ ಐತಿ, ಮಾಡ್ಕೋರಿ. ಈ ಒಂದು ಐದು ಸಾವಿರ ಪೋಸ್ಟ್ ಬಿಡವನು, ಅಪ್ಲಿಕೇಶನ್ ಹಾಕ್ರಿ ಎಲ್ಲರೂ, ಓದ್ರಿ ಚಲೋ ತಂಗಿ. All the best. ಭಾಳ ಮಂದಿ ವಿಡಿಯೋ ನೋಡ್ತೀರಿ, ಫುಲ್ ವ್ಯೂಸ್ ಹೊಂಟವು, ಒಂದು ಎರಡು ಮೂರು ಸಾವಿರ ವ್ಯೂಸ್ ಹೊಂಟವು ಬರೀ ಈಗ ಸ್ಟಾರ್ಟಿಂಗ್. ಇರಲಿ, ಚಲೋ ಹೊಂಟೈತಿ. ಖರೆ ಸಬ್ಸ್ಕ್ರೈಬ್ ಕಡಿಮೆ ಆಗಲತ್ತವು. ಸಬ್ಸ್ಕ್ರೈಬ್ ಮಾಡಿರಿ. ಏನು ಒಂದು ಬಟನ್ ಒತ್ತಾಕಿ ಏನು ಆಗೋಲ್ಲ ಅದು. ಬರೋಬ್ಬರಿ ಸಬ್ಸ್ಕ್ರೈಬ್ ಮಾಡ್ಬೇಕಾದ್ರೆ ಕಂಟೆಂಟ್ ಚಲೋ ಇರ್ಬೇಕಾಕೈತಿ. ಕಂಟೆಂಟ ಚಲೋ ಕೊಡ್ಲಾಕ ಟ್ರೈ ಮಾಡ್ತೀನಿ. ಸಪೋರ್ಟ್ ಇರಲಿ ನಿಮ್ಮದು ಯಾವತ್ತೂ. ಸಬ್ಸ್ಕ್ರೈಬ್ ಮಾಡಿರಿ. ನನ್ನ ಚಾನೆಲ್ ಹೆಸರು ARUN MASARAGUPPI SHORT FILMS. ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ.